ನೋಡಿ, ರಾತ್ರಿ 10 ಗಂಟೆ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಹತ್ರ ಎಷ್ಟು ಜನ ಅವರೇ. ರಾತ್ರಿ 10 ಗಂಟೆಗೆ ಬಂಡಿ ಮಹಾಕಾಳಮ್ಮನ ದೇವಸ್ಥಾನ. ಇವತ್ತೆಲ್ಲ ಫುಲ್ ರಶ್ ಇದೆ. ಅಮಾವಾಸ್ಯೆ ಅಂತ ಬಂದಿದ್ದೀವಿ. ಟೈಮ್ 10 ಗಂಟೆಗೆ ಕ್ಲೋಸು. ನೋಡಿ, ಹಾಂ, ತುಂಬ ರಶ್ ಇದೆ. ನೋಡಿ, ಬಂಡಿ ಮಹಾಕಾಳಮ್ಮನ ಟೆಂಪಲ್ಲು ಎಷ್ಟು ರಶ್ ಐತೆ. ಬಂಡಿ ಮಹಾಕಾಳಮ್ಮ ಟೆಂಪಲ್ 10 ಗಂಟೆಗೆ ಬಂದಿದ್ದೀವಿ. ಅಮಾವಾಸ್ಯೆ ಅಂತ ರಶ್ ಇರ್ತದೆ ಅಂತ. ರಶ್ ಕಮ್ಮಿ ಆಗಿದೆ, ರಶ್ ಕಮ್ಮಿ ಆಗಿದೆ. ನೀರು ಹಾಕ್ತಾರೆ ಅಂತ ಬಂದಿದ್ದೀವಿ. ಬಂದಿದ್ರು ರಶ್ ನೋಡಿ ಎಷ್ಟಿದೆ, ತುಂಬ ರಶ್ ಇದೆ ಅಮಾವಾಸ್ಯೆ ದಿವಸ. ಬಂಡಿ ಮಕ್ಕಳ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ 10:30 ಆಗಿದೆ. ಇದು ಬಂದಿದ್ದೀವಿ, 100 ರೂಪಾಯಿ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. 100 ರೂಪಾಯಿ ಟಿಕೆಟು. ಈ ಕಡೆ ನನ್ನ ಎಲ್ಲ ಹೋಯ್ತವ್ರೆ ಲೈನ್ ಮೇಲೆ.
ಬನ್ನಿ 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 ಬನ್ನಿ, ಕ್ಲೋಸ್ ಮಾಡ್ಬಿಡ್ತಾರೆ.
ಬನ್ನಿ ಬನ್ನಿ ಜಾನಾರೇ ಅಂತ ಅಂತಿದ್ದಾರೆ ನೋಡಿ. ಕ್ಲೋಸ್ ಮಾಡ್ತಾರಂತೆ, ಕ್ಲೋಸಿಂಗ್ ಟೈಮು.
ಬೇಗ ಬೇಗ ಬೇಗ, ಕ್ಲೋಸಿಂಗ್ ಟೈಮ್, ಬೇಗ.
ಅಲ್ಲಿ ನನ್ನ ಮಗ, ಗಂಗಕ್ಕ ಎಲ್ಲರೂ ಇದ್ದಾರೆ.
10:30ವರೆಗೂ ನೀರು ಹಾಕ್ತಾರೆ. ಅದಾದ ನಂತರ ಅಮ್ಮನವರಿಗೆ ಪುಷ್ಪಾಲಂಕಾರ ಆಗುತ್ತೆ.
ಅಮ್ಮನ ದರ್ಶನ ಮಾಡ್ಬೇಕಂತ ಬಂದಿದ್ದೀವಿ, ಆಗಿದೆ.
ದಯವಿಟ್ಟು ಬಂದಾರಣ್ಣ ಫೋಟೋ
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಅಲ್ಲಿ ಒಳಗಡೆ ಇಲ್ಲ.
ಇರ್ಲಿ,
10:15 ಆಗೈತೆ. ಎಲ್ಲ ನೀರು ಹಾಕ್ಸ್ಕೊಂಡು ಬಂಡಿ ಮಕ್ಕಳ ಕಡೆ ಬರ್ತಾ ಇದೀವಿ.
ಅಲ್ಲಿ
10:15ಗೆ ಬಂದಿದ್ದೀವಿ ಈಚೆ ಕಡೆ.
ಅಲ್ಟಲ್ಚರಿ ನೀರ್ ಹಾಕ್ಸ್ಕೊಂಡ ನೀನು?
ನೋಡಿ ನೋಡಿ, 10:30ಗೂ ಎಷ್ಟು ರಶ್ ಐತೆ ನೋಡಿ. ನೀರು ಹಾಕ್ಸ್ಕೊಳಕ್ಕೆ ಜನನೇ ಜನ. ಬಂಡಿ ಮಕ್ಕಳ ಮುಂದೆ ಜನನೇ ಜನ, ಜನನೇ ಜನ. ಬಂಡಿ ಮಕ್ಕಳ ಮುಂದೆ ಜನನೇ ನೋಡಿ. ತಡೆ ಹೊಡ್ಯಕ್ಕೆ ಎಷ್ಟು ಜನ ಅವ್ರು ನೋಡಿ. ತಡೆ ಹೊಡ್ಸೋಕೆ ಎಷ್ಟೊಂದು ಜನ ಅವ್ರೆ ನೋಡಿ. ವಾ, ತಡೆ ಹೊಡ್ಸೋದಕ್ಕೆ ಇವತ್ತೆಲ್ಲ ಹಾಕಲ್ಲ ನೋಡಿ. ಬಟ್ಟಿ ಕಣಕ್ಕೆ ಬಟ್ಟಿ ನೋಡಿ ಇವರೇ ಸ್ವಾಮೀಜಿ ಬಟ್ಟಿ ನೋಡಿ. ಫ್ರೆಂಡ್ಸ್, ನನ್ನ ಮಗ ಮಾತಾಡ್ತಾವನೆ ನೋಡ್ರಿ.
ನೈಟ್ 10:15 ಆಗಿದೆ. ಇವಾಗ ದೇವ್ರ ಹತ್ರ ಹೋಗಿ ನೀರ್ ಹಾಕ್ಸ್ಕೊಂಡ್ ಬಂದ್ವಿ. ಮನೆ ಎಷ್ಟು ಚೆನ್ನಾಗವ್ರೆ ಇಷ್ಟೊತ್ತಲ್ಲಾದ್ರೂ. ಹಾಯ್ ಹಾಯ್.
ಏ ಚರಿ, ಇಷ್ಟೊತ್ತಲ್ಲಿ ದರ್ಶನ ಆಗಿತ್ತು, ಪುಣ್ಯನೇ ಎಲ್ರಿಗೂ. ತುಂಬಾ ಖುಷಿ ಆಗೋಯ್ತು ನನಗೆ, ಯಾಕಂದರೆ ಬೆಳಿಗ್ಗೆ ಬರಬೇಕಾಗಿತ್ತು, ಬೆಳಿಗ್ಗೆ ಬರೋಕ್ಕಾಗಲಿಲ್ಲ. ಇವಾಗ ಬಂದ್ವಿ. ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ನೀರು ಹಾಕ್ಸ್ಕೊಂಡ್ವಲ್ವ, ತುಂಬಾ ಖುಷಿ ಆಯಿತು. ನಾನು ರಾತ್ರಿಯಿಂದ ಇವ್ರಿಗೆ ಟಾರ್ಚರ್ ಕೊಟ್ಟಿರೋದು, ಕರ್ಕೊಂಡೋಗ್ರಿ ಕರ್ಕೊಂಡೋಗ್ರಿ ಅಂತ. ಅದೇನೋ ದೇವ್ರ ದಯದಿಂದ ಅಲ್ಲಿ 9:15ಗೆಲ್ಲ ಬಿಟ್ವಿ ಮನೆಯಿಂದ. ಆಗಲೇ 10:15ಗೆಲ್ಲ ದರ್ಶನ ಆಯಿತು. ತುಂಬಾ ಖುಷಿ ಆಯಿತು. ಇವಾಗ ಪ್ರಸಾದಕ್ಕೆ ನಿಂತಿದ್ದೀವಿ. ತುಂಬ ಖುಷಿ ಆಯ್ತಾ ಚಿರಿ ನಿಂಗೆ? ಎಷ್ಟು ಖುಷಿ ಆಯಿತು? ಕೆಜಿ ಖುಷಿ ಆಯ್ತಾ? ಅವನೇನಂದ ಹೇಳು. ಪ್ರಸಾದಕ್ಕೆ ಲೈನ್ ನೋಡಿ, ಎಷ್ಟು ಲೈನ್ ಇದೆ. ಪ್ರಸಾದ ಕೊಡ್ತಾ ಇರೋದು ಆ ಮೂಲೆಯಲ್ಲಿ ಕೊಡ್ತಾ ಇದ್ದಾರೆ. ನಾವು ಈ ಮೂಲೆಯಿಂದ ಹೋಗ್ತಾ ಇದ್ವಿ.
ಗಂಗಕ್ಕ ಪುಡು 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 ಪುಡು.
ಎಷ್ಟು ಬೇಗ ಹೊರಟೈತಲ್ವಾ ಗಂಗಕ್ಕ?
ನಮ್ಮ ಅಕ್ಕ ಇವಳು
ನಗ್ತೈತೆ.
ಕಾಲು.
ನಾನು ಅಲ್ಲಿ 200 ರೂಪಾಯಿ ಟಿಕೆಟ್ ತಗೋಬೇಕಲ್ಲ, ಹೆಂಗ್ ಓಡೋಯ್ತೀವಿ ಅಕ್ಕ ಅಂತ
ನಾನು ಮಧ್ಯದಲ್ಲಿ
ಇವ್ರು ಬೈತವ್ರೆ ನೋಡಿ, ಗಂಗಕ್ಕಂಗೆ ನೋಡಿ ಕಲಿಯ ನೀನು, ಹೆಂಗ್ ಹೊರಟೋಯ್ತು, ನೀನು ಇನ್ನೂ ಅಲ್ಲೇ ನಿಂತಿದ್ಯಾ ಅಂತ. ಅಯ್ಯೋ.
ಮಧ್ಯದಲ್ಲಿ ತೂರ್ಬಿಟ್ನ ದಡದ ನನ್ನ ಬಟ್ಟೆ ಇಟ್ಕೊಂಡ್.
ನಿನ್ಗೊಂದು.
ಪ್ರಸಾದ ಎಲ್ಲ ಈಸ್ಕೊಂಡ್ವಿ. ಇವಾಗ ಪ್ರಸಾದ ತಿನ್ಕೊಂಡು ಮನೆಗೆ ಹೊರಡ್ಬೇಕು. ಟೈಮ್ ನೋಡಿ 11:30 ಆಯಿತು ಆಗಲೇ. ಇವಾಗ ಬಂದ್ವಿ ಮನೆಗೆ. ಮುಲ್ಲಂಗಿ ಬೇಳೆ ಸಾಂಬಾರು ಮಾಡಿಬಿಟ್ಟು ಹೋಗಿದ್ದೆ, ಬಂದು ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಮುದ್ದೆ ಮಾಡ್ಕೋಬೇಕು. ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಆಗ್ತಾಯಿದೆ.
ಏನು ಹೇಳಬೇಕು ಅಂತಂದರೆ, ಬೆಳಗ್ಗೆ 4 ಗಂಟೆಗೆ ಎದ್ದೆ ಅಲಾರಾಮ್ ಇಟ್ಕೊಂಡು ಬಂಡಿ ಮಂಕಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಎದ್ದು ಬಾಗಿಲು ತೊಳೆಯೋಣ ಅಂತ ನೀರು ಬಿಡ್ತೀನಿ, ನೀರೇ ನಿಂತೋಗ್ಬಿಡ್ತು. ಅರ್ಧ ಬಕೆಟ್ ಬಂದು ಸಂಪಲ್ಲಿ ಹೋಗಿ ನೀರು ನೋಡ್ತೀನಿ, ನೀರೇ ಇರಲಿಲ್ಲ, ಬೇಜಾರಾಗೋಯ್ತು. ಆಮೇಲೆ ಮತ್ತೆ 6 ಗಂಟೆಗೆ ಎದ್ದು ನೋಡಿದೆ, ಆವಾಗಲೂ ನೀರು ಬಿಟ್ಟಿರಲಿಲ್ಲ. ಆಮೇಲೆ 6:30ಗೆ ನೀರು ಬಿಟ್ಟರು. ಇನ್ನು ಸಂಪಲ್ಲಿ ತುಂಬಿ ಮೋಟ್ರ್ ಹಾಕೋ ಅಷ್ಟರಲ್ಲಿ ಲೇಟೇ ಆಗೋಯ್ತು. ಅದಕ್ಕೇ ಬೆಳಗ್ಗೆಯಿಂದ ಹೋಗ್ಲಿಲ್ವಲ್ಲ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದೆ. ಬೆಳಗ್ಗೆಯಿಂದ ಹೋಗ್ಬೇಕು ಹೋಗ್ಬೇಕು ಅಂತಲೇ ಹಿಂಸೆ ಮಾಡ್ತಿದ್ದೆ. ಅದೇನು ದೇವರು, ನಾವಿಲ್ಲಿ ಎಲ್ಲಮ್ಮ ದೇವ್ರಿಗೆ ಹೋಗ್ಬಿಟ್ಟು ಸುಮ್ಮನಾಗಿದ್ವಿ. ಎಲ್ಲಮ್ಮ ದೇವ್ರಿಗೆ ಹೋಗ್ಬಿಟ್ಟು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲಮ್ಮ ದೇವ್ರಿಗೆ ಹೋಗ್ಬಿಟ್ಟು ಬಂದ್ವಿ. ಆಮೇಲೆ ಬಿಡು ಅಂತ ಸುಮ್ಮನೆ ಕೂತಿದ್ವಿ. ಆಮೇಲೆ ನಮ್ಮ ಅಕ್ಕ ಬಂದ್ಬಿಟ್ಟು, ಹಿಂಗೆ ಹೋಗ್ಬೇಕು ಅಂದ್ಕೊಂಡ್ವಿ ಕಣೋ, ಹೋಗೋಕ್ಕಾಗಲಿಲ್ಲ ಅಂತ ಅಂದೆ. ನಡೀರಿ ಹೋಗೋಣ ಅಂತು. ಅದಕ್ಕೇ ಎಲ್ಲರೂ ಹೋಗ್ಬಿಟ್ಟು ಬಂದ್ವಿ. ತುಂಬಾ ಅಂದರೆ ತುಂಬ ಖುಷಿ ಆಯಿತು. ಒಟ್ಟಿನಲ್ಲಿ ನಾವು ಬೆಳಿಗ್ಗೆ ಹೋಗಿದ್ದಿದ್ರೆ ಗ್ಯಾರಂಟಿ ನಾವು ಏನಂದರೂ ಒಂದು 3-4 ಅವರಾದರೂ ಸಿಗಾಕಂತ ಇದ್ವಿ. ಹೆಂಗೋ 9:15ಗೆ ಹೊರಟಿದ್ಕೆ ಅಲ್ಲಿ 10:15ಗೆಲ್ಲ ದರ್ಶನ ಆಯಿತು. ದೇವ್ರ ಮೇಲಿಂದ ನೀರು ತಲೆ ಮೇಲೆಲ್ಲ ಹಾಕಿದ್ರು. ಆ ಯಮ್ಮನ ನೋಡಿದೆ, ತುಂಬಾ ಖುಷಿ ಆಯಿತು. ಏನೋ ಒಂಥರ ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೇ ಒಂಥರ ಖುಷಿ, ಸಂತೋಷ, ಒಂಥರ ಮನ್ಸಿಗೂ ನೆಮ್ಮದಿ ಆಯಿತು, ಆ ಯಮ್ಮನ ನೋಡ್ಕೊಬಂದ್ವಲ್ಲ ಇವತ್ತು ಅಂತ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ತುಂಬಾ ಧನ್ಯವಾದ. ಹಾಗೆ ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ನಾನು ಹಾಕೋ ಎಲ್ಲ ವಿಡಿಯೋಸ್ಗೂ ಸಪೋರ್ಟ್ ಮಾಡಿ. Thanks. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.